ನಮ್ ನಂಬಿಕೆ ಕ್ರಿಯಾ ರೂಪದಲ್ಲಿ ಇರಬೇಕು. ಕ್ರಿಯಾ ರೂಪದಲ್ಲಿ ಇರ್ಬೇಕಂದ್ರೆ ಏನು? ನಾವ್ ಏನ್ ನಂಬ್ತಿರ್ತೀವೋ ಆ ನಂಬಿಕೆ ತಕ್ಕಂಗೆ ನಾವು ಜೀವಿಸುವಂತವ್ರಾಗಿರ್ಬೇಕು, ಅದನ್ನ ಹಿಡ್ಕೊಂಡು ನಾವು ನಡೆಯುವಂತವ್ರಾಗಿರ್ಬೇಕು.
ಜೀವಿಸುವಂತವರಾಗಿ.
ಯೇಸು ಸ್ವಾಮಿ ನಿಜವಾದ ದೇವರಂತೇಳಿ ನಂಬ್ತೀವಿ, ಯೇಸು ಸ್ವಾಮಿ ನಮ್ ಮೇಲ್ ಮಾಡ್ತಾನಂತ ನಂಬ್ತೀವಿ, ಯೇಸು ಸ್ವಾಮಿ ನಮ್ಮ ಪ್ರತಿ ಪರಿಸ್ಥಿತಿಯಲ್ಲಿ ನಮ್ಮ ಹೊರಗ್ ತರ್ತಾನಂತ ನಂಬ್ತೀವಿ. ನಂಬದೇ ಅಷ್ಟೇ ಅಲ್ಲ, ಆ ನಂಬಿ ಅದ್ರ ಪ್ರಕಾರ ನಾವು ಜೀವಿಸ್ಬೇಕು, ಕ್ರಿಯಾದಲ್ಲಿ ನಾವು ತೋರಿಸ್ಬೇಕು.
ಹ್ಮ್.
ಒಬ್ಬ ವ್ಯಕ್ತಿ ಏನ್ ಮಾಡ್ತಾನಂದ್ರೆ, ನಯಾರ ಫಾ ಫಾಲ್ಸ್ ಐತಲ್ಲ, ಅದ್ರ ಮ್ಯಾಲೆ ಒಂದು ಥ್ರೆಡ್ ಕಟ್ಟಿ ಒಬ್ಬ ವ್ಯಕ್ತಿ ಆ ಥ್ರೆಡ್ ಮೇಲೆ ಒಂದು ಕಟ್ಟಿಗೆ ಹಿಡ್ಕೊಂಡು ನಡಿತಾನ.
ನಡೀತದೆ.
ಅದು ನೋಡಕ ಪ್ರಪಂಚದಲ್ಲಿ ಎಷ್ಟೋ ದೇಶದಲ್ಲಿದ್ದ ಬರ್ತಾರ ನೋಡಕ. ಅಂದ್ರೆ ಹೆಂಗೆ ಹೇಳು, ತಾನೇನ್ ಸಪೋರ್ಟ್ ಗಿಪೋರ್ಟ್ ಹಾಕೊಂಡೆ ನಡೆದಿಲ್ಲ. ಆ ದಾ ಆ ಒಂದು ಹಗ್ಗದ ಮೇಲೆ ಸುಮ್ನೆ ಕಟ್ಟಿಗೆ ಹಿಡ್ಕೊಂಡು ಕೆಳಗ್ ನೋಡಿದ್ರೆ ಫುಲ್ಲು ಸಮುದ್ರ. ಇದೇನ್ ಮಾಡ್ಬೇಕು, ಆ ಆ ಕಟ್ಟಿಗೆ ಹಿಡ್ಕೊಂಡು ಆ ಥ್ರೆಡ್ ಮೇಲೆ ನಡ್ಕಾಂತ ಹೋಗ್ಬೇಕು. ಇದೇನ್ ಮಾಡ್ತಾನ, ಎಲ್ಲಾರು ಬಂದಿರ್ತಾರ, ನಂಬಿ ನೋಡ್ತಿರ್ತಾರ. ಇದು ಏನ್ ಮಾಡ್ತಾನ ಗೊತ್ತಾ, ಅಷ್ಟು ದೂರ ನಿಧಾನಕ್ಕೆ ನಿಧಾನ ನಿಧಾನ ನಡೆದ ಆ ಕಡೆ ದಾಟ್ತಾನ. ಅವಾಗ ಎಲ್ಲಾರು ಕ್ಲಾಸ್ ಹೊಡಿತಾರ, ಎಲ್ಲಾರು ಕ್ಲಾಸ್ ಹೊಡಿತಾರ. ಅವಾಗ ಹೆಂಗಿರ್ತಂದ್ರೆ ಅದಾಗ ನಡೆದಿರ್ತಾನ ಎಲ್ಲ. ಅವಾಗ ಇನ್ನೊಂದ್ಸರಿ ಹೇಳ್ತಾನ, ಸರಿ ಮತ್ತೆ ನಾನು ಈ ಕಡೆ ಮತ್ತೆ ಆ ಕಡೆ ಹೋಗ್ತೀನಿ ಅಂತ ಹೇಳ್ತಾನ. ಅವೆಲ್ಲರೂ ಅರಸ್ತಾರ, ಈ ಕಡೆ ಮತ್ತೆ ನಾನು ಆ ಕಡೆ ಹೋಗ್ತೀನಿ ಅಂತ ನಿಮ್ಗೆ ನಂಬಿಕೆ ಐತಾ ಅಂತ ಕೇಳ್ತಾರ. ಏ ಫುಲ್ ಎಲ್ಲರಿಗೂ ನಂಬಿಕೆ, ಯಾಕಂದ್ರೆ ನಡೆದಲ್ಲ ನೋಡಾರಲ್ಲ, ಇವಾಗ ಕೂಡ ನಡಿತೀರಿ ನೀನು ಅಂತ. ನಿಜ ನಮ್ ನಿಜ ನಡಿತೀನಾ, ನೀನ್ ನಂಬ್ತೀರಾ ಅಂತ. ಖಚಿತವಾಗಿ ನಡಿತೀನಿ, ನಿನ್ ಮೇಲೆ ನಮ್ ನಂಬಿಕೆ ಐತೆ, ನೀನ್ ನಡಿ ಅಂತ ಹೇಳ್ತಾರೆ ಎಲ್ಲರೂ. ಕೆಳಗಿರೋ ಫುಲ್ಲು ಜನ, ಎಷ್ಟೋ ಲಕ್ಷ ಜನ ಇರ್ತಾರೆ. ಆತ ಅನ್ಕಂತಾನ, ನನಗೆ ನನ್ ಮೇಲೆ ಇವ್ರಿಗೆ ಇಷ್ಟು ನಂಬಿಕೆ ಐತಲ್ಲ ಅಂತ. ಸರಿ ಅಂತೇಳಿ ಸರ್ ಏನ್ ಮಾಡ್ತಾರೆ ಗೊತ್ತಾ, ಸರಿ ನೀವು ಹೇಳ್ತಾ ಇರಲ್ಲ, ನಾನ್ ನಂಬ್ತೇ ಅಷ್ಟು ನಂಬ್ತಾ ಇರಲ್ಲ, ಸರಿ ನಿಮ್ದ್ರಾಗ ಯಾರೋ ಬಂದ್ ಬರ್ರಿ, ಬಂದು ನನ್ನ ಮೇಲೆ ಭುಜದ ಮೇಲೆ ಹಾಕಿರಿ, ನಾನು ನಡಿತೀನಿ.
ಬರಲ್ಲ ಅವರು.
ಯಾರು ಬರ್ತಾರ? ಆ ಯಾರು ಬರೋದಿಲ್ಲ.
ಯಾರು ಬರಲ್ಲ.
ನಮ್ಮ ಆತ್ಮೀಯ ಜೀವಿತದಲ್ಲಿ ಕೂಡ ಹಂಗೆ ನಾವು ನಂಬುತ್ತೀವಿ, ಎಸ್ ಸ್ವಾಮಿ ಮೇಲ್ ಮಾಡ್ತಾನ ಅಂತ ನಂಬ್ತೀವಿ, ಎಸ್ ಸ್ವಾಮಿ ಎಲ್ಲದ್ರಾಗಿದ್ದ ನಮ್ಗೆ ಹೊರಗ್ ತರ್ತಾನ ಅಂತ ನಂಬ್ತೀವಿ, ಎಸ್ ಸ್ವಾಮಿ ಅದನ್ನ ನಮಗ್ ಸಾಕಂತ ನಾವು ನಂಬ್ತೀವಿ. ನಂಬಿದ ಪ್ರಕಾರ ಜೀವಿಸ್ಬೇಕಲ್ಲ, ಅದನ್ನ ಹಿಡ್ಕೊಂಡು ನಡಿಬೇಕಲ್ಲ. ನಂಬ್ತಾರ ಎಲ್ಲಾರು, ನೀನ್ ನಡಿತಿ ಗೊತ್ತವ್ರಿಗೆ, ಆ ನಡೆದಿದ್ದು ನೋಡಾರ, ನೋಡಿ ಏನ್ ಮಾಡ್ತಾರ, ನಂಬ್ತಾರ, ಖಚಿತವಾಗಿ ನೀನ್ ನಡಿತೀನಿ, ನಿನ್ ನಡೆ ಅಂತ ಹೇಳ್ತಾರ, ಮತ್ ನಂಬಿಕೆ ಐತಲ್ಲ ಬಾ ಎಕ್ಕು ಅಂತ ಹೇಳಿದಾಗ ಯಾರು ಬರಬಾರ್ದು. ಎಲ್ಲಾ ಸಮಸ್ಯೆಗಳು ದೇವ್ರ ನಮ್ಮನ್ನು ಬಿಡಿಸ್ತಾರ ಅಂತ ನಮ್ ನಂಬಿಕೆ ಇರ್ತೈತೆ. ಸಮಸ್ಯೆ ಬಂದಾಗ ಏನಾಗ್ತದೆ ಅದು? ಆ ಕ್ರಿಯೆದಲ್ಲಿ ನಮ್ಗೆ ಕಂಡಿಲ್ಲ. ಅದೇ ಹೇಳ್ತಾನೆ ಇಲ್ಲಿ, ನಂಬ ನಂಬದೇನಂದ್ರೆ ಏನು, ದೆವ್ವಗಳು ಕೂಡ ನಂಬ್ತಾವ. ಆ ನಂಬಿಕೆ ಅಲ್ಲಿ ಅ- ಅಲ್ಲಿಗೆ ಇರಬಾರ್ದು, ಅದು ಅದು ಕ್ರಿಯಾರೂಪದಲ್ಲಿ ಬರಬೇಕು. ಆ ನಂಬಿಕೆ ನಮ್ಗೆ ಇರಬೇಕು. ಅವಾಗ ಏನ್ ಮಾಡ್ತಾನೆ ಗೊತ್ತಾ? ಒಬ್ಬ ಹುಡುಗ, ಸಣ್ಣ ಹುಡುಗ ಇಷ್ಟಿರ್ತಾನ. ಆ ಹುಡುಗ ಏನ್ ಮಾಡ್ತಾನ, ನಾನ್ ಬರ್ತೀನಿ, ನಾನ್ ಎಕ್ತೀನಿ ಅಂತ ಹೇಳಿ ಎಕ್ತಾನ. ಯಾರ ಮೇಲೆ? ಅವನ ಮೇಲೆ ಎಕ್ತಾನ. ಎಲ್ಲಾರು ಏ ಹುಚ್ಚ, ನೀನ್ ಏನ್ ಅನ್ಕಂಡಿ ನೀನು, ಆ ನೀನ್ ಎದಕ್ಕ ಈ ರೀತಿಯಾಗಿ ಎಕ್ತಿ ಅಂತ ಹೇಳ್ತಾರೆ.
ಮಗ ಮಗ.
ಆತ ಬೀಳೋದಾದ್ರೆ ಮತ್ತೆ ನಿನ್ನ ಕೂಡ ಬೀಳಿಸ್ತಾನ ನೋಡ ಅಂತ ಹೇಳಿ ಬೈತಿರುವಾಗ, ಅದು ನಮ್ಮಪ್ಪ.
ಹ್ಮ್ ಹ್ಮ್
ಆಮೇನ್ ಅಪ್ಪ ನನ್ನ ಹೆಂಗ್ ಉಳಿಸ್ತಾನ? ತಾನೇನ ಬೀಳ್ತಾನೇನೋ, ನನ್ನ ಕಾಪಾಡ್ತಾನ ಅಪ್ಪ, ನನ್ನ ಬೀಳ್ಸೋದಿಲ್ಲ ಅಂತ ಹೇಳಿ ಯಾರು ನಂಬಿಲ್ಲ ಅಲ್ಲಿ. ಆ ಮಗನ್ ನಂಬ. ಹಂಗಿರ್ಬೇಕು ನಮಗೆ ದೇವ್ರ ಮೇಲೆ ವಿಶ್ವಾಸ. ಆ ರೀತಿ ಕ್ರಿಯೆ ರೂಪದಲ್ಲಿ ಬರ್ಬೇಕು. ನಾ ನೀನ್ ಎಂಥ ಪರಿಸ್ಥಿತಿನೆಲ್ಲ ಕರ್ಕೊಂಡು ಹೋಗಪ್ಪ, ನಾನ್ ನಡೆಕ್ ಸಿದ್ಧಳಾಗಿದ್ದೀನಿ, ನಾನು ನಡೆಕ್ ಸಿದ್ಧನಾಗಿದ್ದೀನಿ, ನಾನು ತೀರ್ಮಾನಗಳಿಗೆ ನಾವಿರ್ಬೇಕು. ಯಾಕಂದ್ರೆ ಅದು ಕೈ ಬಿಡೋ ದೇವರಲ್ಲ
ಹ್ಮ್
ಅದು. ಆ ರೀತಿ ನಂಬಿ ನಾವು ವಿಶ್ವಾಸದಿಂದ ನಡೆಯುವಂತರಾಗಿರ್ಬೇಕು. ನಾನು ಏನೇ ಬಾಣಗಳು ಹಾಕ್ಲಿ, ನಂಬಿಕೆಯನ್ನು ಗುರಾಣಿ ನಾವು ಎದಕ್ಕೆ ಏನಂದ್ರೆ ಇದು ಹಿಡ್ಕೋಬೇಕು ನಾವು, ಕ್ರಿಯಾರೂಪದಲ್ಲಿ ಬರಬೇಕು. ವಾಕ್ಯ ಏನಂತ ಹೇಳಿದ್ ಗೊತ್ತಾ? ಸಮಸ್ತವು ನಿನಗೆ ಸಮಕೂರಿಸಿ ನಾನು ನಿನಗೆ ಮೇಲ್ಗಾಗಿ ಮಾಡ್ತೇನೆ ಅಂತ ಹೇಳ್ತಾರೆ.
ಸಮಕೂರ್ಸ್.
ಆಮೇಲೆ ನಮ್ಮ ಶ್ರಮಗಳು ಬರೋದು ಕೂಡ ಮೇಲ್ಗಾಗಿ, ನಮ್ಮ ಕಷ್ಟಗಳು ಬರೋದು ಕೂಡ ಮೇಲ್ಗಾಗಿ.
ಹ್ಮ್
ಅದ್ ನಮಗೆ ಅದು ಅಪೋಸಿಟ್ ಆಗಿ ಕಾಣ್ತಿರ್ತತೆ, ಆದ್ರೆ ಅದನ್ನ ಅದನ್ನ ನಮಗೆ ಎಲ್ಲ ಮೇಲ್ಗಾಗಿ ತರ್ತಿರ್ತಾನ, ಅದನ್ನ ಗೊತ್ತಾಗೋದಿಲ್ಲ. ಆ ಒಂದಿನ ಅರ್ಥ ಆಗುತ್ತೆ, ಪ್ರಭು ಇವೆಲ್ಲ ನನ್ನ ಜೀವಿತದಲ್ಲಿ ನಿನಗೆ ಅನುಮತಿಸಿದ್ದು ನನಗೆ ಇಷ್ಟು ನನಗೆ ಆಶೀರ್ವಾದ ಮಾಡಕ, ಇಷ್ಟು ಆಶೀರ್ವಾದ ಹೊಂದ್ಕಣಕ ಈ ಮಾರ್ಗದಲ್ಲಿ ನಾನು ನಡೆಸಿರೋದಂತೇಳಿ ಒಂದಿನ ಕುತ್ಕೊಂಡು ನಾವೇ ಕಣ್ಣೀರ ಹಾಕ್ತಿರ್ತೀವಿ, ಆನಂದ ಬಾಷ್ಪಗಳು ನಾವು ಬರ್ತಿರ್ತಾವ. ಅಪ್ಪ ನನ್ನ ಜೀವಿತ ನಿಂಗೆ ಎಷ್ಟೆಷ್ಟೋ ಮಲ್ಪುಗಳು ತಿರ್ಸಿ ಮಲ್ಪುಗಳು ತಿರ್ಸಿ ಮಲ್ಪುಗಳು ತಿರ್ಸಿ ಇಷ್ಟು ಆಶೀರ್ವಾದಕರವಾಗಿ ನಾನು ನಡೆಸಿ ಅಲ್ಲ ದೇವಾ ಅಂತೇಳಿ ಆತನ ಕೊಂಡಾಡ್ತೀವಿ. ತಾನು ಏನೇ ಮಾಡ್ಲಿ ಅದು ನಮ್ಮ ಮೇಲಿಗಾಗಿರ್ತದೆ.
ಹ್ಮ್.
ಆಮೇಲೆ.